ವಾಹನ ಮಾಲಕರೊಬ್ಬರಿಂದ ಲಂಚ ಸ್ವೀಕರಿಸ್ತಾ ಇದ್ದ ಉಡುಪಿಯ ಉಪಸಾರಿಗೆ ಆಯುಕ್ತ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಆರ್.ಎಂ. ವರ್ಣೇಕರ್, ಮಧ್ಯವರ್ತಿ ಮುನ್ನಾ ಯಾನೆ ಮುನಾಫ್ ಶನಿವಾರ ರೆಡ್ ಹ್ಯಾಂಡ್ ಆಗಿ ಉಡುಪಿ ಎಸಿಬಿ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಆರ್ಟಿಒ ಕಚೇರಿಯಲ್ಲಿ ಕಾರಿನ ಲೈಫ್ ಟ್ಯಾಕ್ಸ್ ಬಾಕಿ ಮರುಪಾವತಿಯ ಮೊತ್ತದಲ್ಲಿ ಲಂಚ ಪಡಿತಾ ಇದ್ದ ಸಂದರ್ಭ ಎಸಿಬಿ ತಂಡ ದಾಳಿ ನಡೆಸಿದೆ. ಮೂಲತಃ ಉಡುಪಿಯವರಾಗಿದ್ದು ಪ್ರಸ್ತುತ ಬೆಂಗಳೂರಿನಲ್ಲಿ ಉದ್ಯೋಗಿಯಾಗಿರುವ ವಿಘ್ನೇಶ್ ನೀಡಿದ್ದ ದೂರಿನ ಹಿನ್ನೆಲೆಯಲ್ಲಿ ಎಸಿಬಿ ದಾಳಿ ನಡೆಸಿತ್ತು. ಬೆಂಗಳೂರಿನಲ್ಲಿ ಏರ್ ಶೋ ಸಂದರ್ಭ ಉಂಟಾದ ಅಗ್ನಿ ಅವಘಡದಲ್ಲಿ ನೂರಾರು ಕಾರು ಬೆಂಕಿಗೆ ಆಹುತಿಯಾಗಿದ್ದವು. ಅದರಲ್ಲಿ ವಿಘ್ನೇಶ್ ಅವರ ಕಾರು ಕೂಡ ಇತ್ತು. ಕಾರು ಈ ರೀತಿ ಅವಘಡಕ್ಕೆ ಒಳಗಾಗಿದ್ರಿಂದ ಅದಕ್ಕೆ ನೋಂದಣಿ ವೇಳೆ ಪಾವತಿಸಿರುವ ರಸ್ತೆ ತೆರಿಗೆಯ ಉಳಿಕೆ ಮೊತ್ತವನ್ನ ಸಾರಿಗೆ ಇಲಾಖೆ ಕಾರಿನ ಮಾಲಕರಿಗೆ ಪಾವತಿಸಬೇಕು. ಅದರಂತೆ ವಿಘ್ನೇಶ್ ತನಗೆ ದೊರೆಯಬೇಕಾಗಿರುವ ತೆರಿಗೆ ಬಾಕಿಯ ಮರುಪಾವತಿಗೆ ಅರ್ಜಿ ಹಾಕಿದ್ರು. ಅವರಿಗೆ 65,000 ರೂಪಾಯಿ ಮರುಪಾವತಿಸಬೇಕಿತ್ತು. ಅದಕ್ಕೆ 10% ತನಗೆ ನೀಡಬೇಕು ಅಂತ ಆರ್ಟಿಒ ವರ್ಣೇಕರ್ ಷರತ್ತು ಹಾಕಿದ್ರು. ಇದರಿಂದ ನೊಂದ ವಿಘ್ನೇಶ್ ಉಡುಪಿ ಎಸಿಬಿ ಅವರಿಗೆ ದೂರು ನೀಡಿದ್ರು. ಕೂಡಲೇ ಕಾರ್ಯಾಚರಣೆ ಯೋಜನೆ ರೂಪಿಸಿದ ಎಸಿಬಿ ಅವರು ಲಂಚದ ಹಣ ನೀಡುವಂತೆ ವಿಘ್ನೇಶ್ಗೆ ಸೂಚಿಸಿದ್ದು, ಹಣ ನೀಡುವ ವೇಳೆ ರೆಡ್ ಹ್ಯಾಂಡ್ ಆಗಿ ಆರ್ಟಿಒ ಮತ್ತು ಅವರ ಸಹಾಯಕನನ್ನ ಬಂಧಿಸಿದ್ದಾರೆ. ಆರ್ಟಿಒ ಕಚೇರಿಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿ ಇಡಲಾಗಿದ್ದ ಸುಮಾರು 30,000 ರೂಪಾಯಿಗಳನ್ನ ಎಸಿಬಿ ಪೊಲೀಸರು ಪತ್ತೆ ಹಚ್ಚಿ ಸ್ವಾಧೀನಪಡಿಸಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಮೋದ್ ಸುವರ್ಣ. ಪ್ರಮೋದ್, ಹೇಳಿ, ಈಗಾಗಲೇ ಉಡುಪಿಯಲ್ಲಿ ಎಸಿಬಿ ದಾಳಿ ನಡೆಸಿ ಆರ್ಟಿಒ ಅಧಿಕಾರಿಯನ್ನ ಒಂದು ರೆಡ್ ಹ್ಯಾಂಡ್ ಆಗಿ ಪತ್ತೆ ಹಚ್ಚಿದ್ದಾರೆ. ಅದು ಕೂಡ ಲಂಚ ಸ್ವೀಕಾರ ಮಾಡ್ತಾ ಇದ್ದಂತ ಸಂದರ್ಭ. ಕಾರ್ಯಾಚರಣೆ ಯಾವ ರೀತಿ ನಡೀತು, ಅವರು ಸಿಕ್ಕಿ ಬಿದ್ದದ್ದು ಹೇಗೆ?
ಉಡುಪಿಯಲ್ಲಿರುವಂತಹ ಈ ಒಂದು ಆರ್ಟಿಒ ಕಚೇರಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತದೆ ಅಂತ ಹೇಳಿ ಈಗಾಗಲೇ ಸಾರ್ವಜನಿಕರ ದೂರು ಕೇಳಿ ಬರ್ತಾ ಇತ್ತು. ಹಲವಾರು ಬಾರಿ ಈ ಬಗ್ಗೆ ಸಾರ್ವಜನಿಕರು ದೂರನ್ನು ಕೂಡ ನೀಡಿದ್ರು. ಆದ್ರೆ ಇಲ್ಲಿ ಏನು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು ಏನು ಕಾರು ಬೆಂಕಿಗೆ ಅನಾಹುತವಾಗಿತ್ತು.
ಹ್ಮ್
ಬೆಂಗಳೂರಿನ ಏರ್ ಶೋ ಸಂದರ್ಭದಲ್ಲಿ ಪಾರ್ಕಿಂಗ್ ಮಾಡಲಾಗಿರ್ತಕ್ಕಂಥ ಒಂದು ಕಾರು ಅಲ್ಲಿ ಸುಮಾರು 300ಕ್ಕಿಂತಲೂ ಹೆಚ್ಚು ಕಾರು ಆ ಸಂದರ್ಭದಲ್ಲಿ ಬೆಂಕಿಗೆ ಅಗ್ನಿ ದುರಂತಕ್ಕೆ ಈಡಾಗಿತ್ತು.
ಹ್ಮ್
ಅದೇ ಸಂದರ್ಭದಲ್ಲಿ ಅದರಲ್ಲಿ ಒಂದು ಗಾಡಿ KK 20 ಅದು ಅಂತ ಹೇಳಿದ್ರೆ ಉಡುಪಿಯ ರಿಜಿಸ್ಟ್ರೇಷನ್ ಆಗಿರ್ತದೆ. ಅವರು ಅದರ ಇನ್ಸೂರೆನ್ಸ್ ಕ್ಲೈಮ್ಗೋಸ್ಕರ RTO ಕಚೇರಿಗೆ ಬಂದಿರ್ತಾರೆ. ಅಲ್ಲಿ ಏನು RTO ಕಚೇರಿಯ ಅಧಿಕಾರಿಯೊಬ್ರು ಏನು ಅವರ ಹತ್ರ ಇವರ ಲಂಚವನ್ನು ಕೇಳಿ, ಅಂದ್ರೆ ತಮ್ಮ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಲಿಕ್ಕೆ ಲಂಚವನ್ನು ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಪ್ರತಿಯಾಗಿ ಆ ಒಂದು ಏನು ಯುವಕರು ಅವರು ಲಂಚವನ್ನು ಕೊಡುವ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗುವುದು ಸಿಕ್ಕಿಬಿದ್ದರು. ಅಂದ್ರೆ ಅವರಿಗೆ ಹಣ ಕೊಟ್ಟು ಸುಮಾರು ಅವರು ಆ ಸಂದರ್ಭದಲ್ಲಿ 4,000 6,500 ಕಮಿಷನ್ ಬೇಕು, ಅಂದ್ರೆ ಲಂಚ ಕೊಡಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ರು.
ಹ್ಮ್
ಇವರು ಸುಮಾರು 4,000 ಹಣವನ್ನು ನೀಡುವಾಗ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ರು ಅಂತ ಹೇಳ್ಬೋದು.
ಹ್ಮ್
ಏನು ಸಾರಿಗೆಯ ಉಪ RM Varnekar ಈ ಒಂದು ಕಚೇರಿಯ ಅಧಿಕಾರಿ ಇದ್ರು. ಅಂದ್ರೆ RTA ಕಚೇರಿಯಲ್ಲಿ ಇಂತಹ ಹಲವಾರು ಭ್ರಷ್ಟಾಚಾರಗಳು ನಡೀತಿತ್ತು. ಆದ್ರೆ ಇವರು ಏನು ನಿನ್ನೆ ಎಸಿಬಿಗೆ ದೂರನ್ನು ನೀಡಿದ್ರು.
ಹ್ಮ್ ಹ್ಮ್
ಇವರು ಎಸಿಬಿಯ ಮುಖಾಂತರ ಈ ಒಂದು ಹಣ ನೀಡುವ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ರು. ಈ ಒಂದು ಉಡುಪಿಯ RTO ಕಚೇರಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಿತ್ತು. ಯಾವುದೇ ಒಂದು RTO ಕಚೇರಿಯಲ್ಲಿ ಕೆಲಸ ಮಾಡುವುದಾದ್ರೆ ಅಲ್ಲಿ ಲಂಚ ಕೊಟ್ಟೆ ಕೆಲಸ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕರ ದೂರು ಕೂಡ ಈ ಬಗ್ಗೆ ಕೇಳಿ ಬರ್ತಾ ಇತ್ತು.
ಹ್ಮ್. ಓಕೆ, ಧನ್ಯವಾದ ಪ್ರಮೋದ್ ಸುವರ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.